ನಮಸ್ಕಾರ. ಇವತ್ತು ಕೋಲಾರದಲ್ಲಿ ಇದೇ ತಿಂಗಳ 17ನೇ ತಾರೀಕು ನಡೆಯುವ ಜಲಾಗ್ರಹ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಮಾಡ್ತಿರ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿ ಇದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಹೋರಾಟಗಾರರು ಹೋಗಿ ಅಲ್ಲಿ ಭಾಗವಹಿಸಿ ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸ್ತೇವೆ. ಹಾಗೂ ಅವರ ಏನು ಬೇಡಿಕೆ ಇದೆ, ಶುದ್ಧ ಕುಡಿಯುವ ನೀರನ್ನು ಒದಗಿಸುವುದಕ್ಕಾಗಿ ಏನು ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ಆಂಜನೇಯ ರೆಡ್ಡಿಯವರ ನೇತೃತ್ವದಲ್ಲಿ ಹಾಗೂ ನಮ್ಮ ಗೋಪಾಲ್ ಗೌಡರವರು ಬಂದು ಈ ಒಂದು ಸಭೆಯನ್ನು ಉದ್ದೇಶಿಸಿ ಪ್ರೇರೇಪಿಸಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸೋಣ. ಶುದ್ಧ ಕುಡಿಯುವ ನೀರು ಎಲ್ಲರ ಹಕ್ಕಾಗಿರೋದ್ರಿಂದ ಈ ಒಂದು ಕೊಳಚೆ ನೀರಿನಿಂದ ಗುಡ್ ಬೈ ಹೇಳಿ ಒಂದು ನದಿ ನೀರಿನ ಮೂಲದಿಂದ ನಮ್ಮ ಮೂರೂ ಜಿಲ್ಲೆಗಳಿಗೆ ಶುದ್ಧ ಕುಡಿಯುವ ನೀರನ್ನು ಹರಿಸುವುದಕ್ಕೋಸ್ಕರವಾಗಿ ನಾವು ಯಾವುದೇ ಹೋರಾಟಕ್ಕೆ ನಾವು ಬೆಂಗಳೂರು ಗ್ರಾಮಾಂತರದಿಂದ ಅಪೂರ್ವವಾದ ಒಂದು ಬೆಂಬಲವನ್ನು ನಾವು ಇವತ್ತಿನ ದಿನ ಘೋಷಿಸ್ತಾ ಇದ್ದೀವಿ. 17ನೇ ತಾರೀಕಿಗೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಸಭೆಯಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.